My dear friend, Karnataka ಸರ್ಕಾರ Ganga kalyana yojane 2024-25ನೇ ಸಾಲಿನಲ್ಲಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಕರೆದಿದ್ದಾರೆ ಫ್ರೆಂಡ್ಸ್. ಮೊದಲು ಆನ್ಲೈನ್ ಅರ್ಜಿ ಸಲ್ಲಿಸುವುದಕ್ಕಿಂತ ಮುಂಚೆ ಯಾವ ಯಾವ ದಾಖಲೆಗಳು ಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ಜಾತಿ ಆದಾಯ ಪ್ರಮಾಣ ಪತ್ರ ಬೇಕು ಮತ್ತು ತಹಶೀಲ್ದಾರರು ನೀಡಿದಂತಹ ಆದಾಯ ಪ್ರಮಾಣ ಪತ್ರ ಬೇಕು. ಆಧಾರ್ ಕಾರ್ಡ್, RTC ಅಂದರೆ ಪಾಣಿ ಬೇಕು. ಅತಿ ಸಣ್ಣ ಪ್ರಮಾಣ ಪತ್ರ ಅಂದರೆ ಸಣ್ಣ ರೈತರ ಪ್ರಮಾಣ ಪತ್ರ ಅಥವಾ ಅತಿ ಸಣ್ಣ ರೈತರ ಪ್ರಮಾಣ ಪತ್ರ ಬೇಕು. ಬ್ಯಾಂಕ್ ಪಾಸ್ಬುಕ್, ಕಂದಾಯ ರಸೀದಿ, ಸ್ವಯಂ ಘೋಷಣೆ ಪತ್ರವನ್ನು ನಾವು ಇಷ್ಟು ಕಡ್ಡಾಯವಾಗಿ ಇಟ್ಕೊಂಡಿರಬೇಕು. ಇಷ್ಟು ಇಟ್ಟುಕೊಂಡ ನಂತರ ಅರ್ಜಿಯನ್ನು ನಾವು ಯಾವ ರೀತಿ ಸಲ್ಲಿಸುವುದು ಅನ್ನೋದನ್ನು ನಾವೀಗ ನೋಡ್ಕೊಳ್ಳೋಣ. ಪ್ರತಿ ವರ್ಷ ಸರ್ಕಾರ ಈ ಒಂದು ಸ್ಕೀಮನ್ನು ಪ್ರತಿ ವರ್ಷ ಕಾಲ್ ಮಾಡುತ್ತೆ, ಆಗಸ್ಟ್ ಸೆಪ್ಟೆಂಬರ್ 2 ಮೇಲೆ. ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದನ್ನು ನೋಡೋಣ. ಮೊದಲು ಸೇವಾ ಸಿಂಧು ವೆಬ್ಸೈಟ್ಗೆ ಹೋಗಿ ಅಲ್ಲಿ ಸರ್ಚ್ ಬಾರಲ್ಲಿ ಗಂಗಾ ಕಲ್ಯಾಣ ಅಂತೇಳಿ ಟೈಪ್ ಮಾಡಿ. ನಂತರ ಮೊಬೈಲ್ ನಂಬರ್ ಬೇಕಿದ್ರೆ ನಂತರ ಹಾಕಿದ ಮೇಲೆ ಚೇಂಜ್ ಮಾಡ್ಕೊಳ್ಬೋದಲ್ಲಿ. ಇಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಂತ ಬರುತ್ತೆ, Ganga kalyana yojane ಅಥವಾ ಜೀವ ಜಲ ಯೋಜನೆ ಅಂತ ಹೇಳ್ಬಿಟ್ಟು ಬರುತ್ತೆ. ಅಲ್ಲಿ ಮೊದಲಿಗೆ ನಿಗಮವನ್ನು ಆಯ್ಕೆ ಮಾಡಬೇಕು. ನಿಮ್ಮ ಒಂದು ಜಾತಿ ಆದಾಯ ಪ್ರಮಾಣ ಪತ್ರದಲ್ಲಿ ನಿಮ್ಮ ಜಾತಿ ಯಾವ ನಿಗಮಕ್ಕೆ ಬರುತ್ತೋ ಆ ನಿಗಮವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ವರ್ಷ ಇದೆ ನೋಡಿ, 24-25, ಆ ವರ್ಷವನ್ನು ಸೆಲೆಕ್ಟ್ ಮಾಡಿದ ಮೇಲೆ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಇರುವಂತೆ ಆಧಾರ್ ನಂಬರನ್ನು ಎಂಟ್ರಿ ಮಾಡಿ ನಿಮಗೆ OTP ಬರುತ್ತೆ. OTPಯನ್ನು ಹಾಕಿ ಗೆಟ್ ಡೀಟೇಲ್ಸನ್ನು ಕೊಡಬೇಕು. ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂತೆ ಅರ್ಜಿದಾರರ ಹೆಸರು, ವಯಸ್ಸು ಮತ್ತು ನೀವು ಅದೆಲ್ಲ ಫಿಲ್ ಆಗುತ್ತೆ. ನಂತರ BPL card ಇದ್ದರೆ BPL card number, ನಿಮ್ಮ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ. ಜಾತಿ ಪ್ರಮಾಣ ಪತ್ರದ RD ಸಂಖ್ಯೆಯನ್ನು ನೀವು ಇಲ್ಲಿ ಎಂಟ್ರಿ ಮಾಡಿದ ನಂತರ ಇದೆಲ್ಲ ಆಟೋ ಫಿಲ್ ಆಗುತ್ತೆ ಫ್ರೆಂಡ್ಸ್. ಎಲ್ಲ ಯಾವ್ದು ಜಾತಿ ನಿಮ್ಮದು, ಯಾವಾಗ ಅದನ್ನು ಪಡ್ಕೊಂಡಿದ್ರೆ ಎಲ್ಲ ಡೇಟೆಲ್ಲ ಫಿಲ್ ಆಗುತ್ತೆ. ನಂತರ ಆದಾಯದ RD ನಂಬರನ್ನ ಎಂಟ್ರಿ ಮಾಡಿ. ಇಲ್ಲಿ ನಿಮ್ಮ ಡಿಸ್ಟಿಕ್ ವಿಳಾಸ, ಅಲ್ಲಿ ಏನಿದೆ ಡಿಸ್ಟಿಕ್ ಇದೆ, ತಾಲೂಕಿದೆ, ಅದು ವಿಳಾಸವನ್ನು ಎಂಟ್ರಿ ಮಾಡಿ. ನಂತರ ನಿಮ್ಮ ಸಣ್ಣ ಅತಿ ಸಣ್ಣ ಪ್ರಮಾಣ ಪತ್ರ ನೋಡಿರಿ, ನಾವು ಅತಿ ಸಣ್ಣ ಪ್ರಮಾಣ ಪತ್ರ ನಾವು ಇಲ್ಲ ಅಂತ ಕೊಟ್ಟರೆ not eligible ಅಂತ ಬರುತ್ತೆ. ನೋಡ್ರಿ, ಇಲ್ಲಿ not eligible ಅಂತ ಬರುತ್ತೆ. ಹೌದು, ಇದು ಬೇಕೇ ಬೇಕು. ಕೊಟ್ಟಾಗ ಅರ್ಜಿದಾರರು ಯಾರೋ ಕುಟುಂಬದವರು ಸರ್ಕಾರಿ ಕೆಲಸದವರಿದ್ದಾರ ಅಂತ ಕೇಳುತ್ತೆ, ಇಲ್ಲ ಅಂತ ಕೊಡಿ. ಇಲ್ಲಿ ಸ್ಮಾಲ್ ರೈತ RD ನಂಬರನ್ನೇ ಎಂಟ್ರಿ ಮಾಡಿರಿ. ಸಣ್ಣ ರೈತರ ಪ್ರಮಾಣ ಪತ್ರವನ್ನು RD ನಂಬರನ್ನು ಎಂಟ್ರಿ ಮಾಡಿ. ನಿಗಮದಿಂದ ಆರ್ಥಿಕ ಸಹಾಯವನ್ನು ಪಡ್ಕೊಂಡಿದ್ದಾರೋ ಇಲ್ಲೋ ಅಂತ ಎಂಟ್ರಿ ಮಾಡಿ. ಭೂಮಿ ವಿವರವನ್ನು ಹಾಕಿ, FID ನಂಬರನ್ನು ಎಂಟ್ರಿ ಮಾಡಿ. ಜಂಟಿ ಖಾತೆ ಇದ್ದರೆ ಹೌದು ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ. ನಿಮ್ಮದು ಅದು ಎಕರೆ ಗುಂಟೆಯಲ್ಲಿ ಎಂಟ್ರಿ ಮಾಡಿ ಇಲ್ಲಿ ಸಬ್ಮಿಟ್ ಮಾಡಬೇಕು ಫ್ರೆಂಡ್ಸ್. ನಂತರ ಸಬ್ಮಿಟ್ ಮಾಡಿದ ಮೇಲೆ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಸಣ್ಣ ರೈತ ಪ್ರಮಾಣ ಪತ್ರವನ್ನು ನಾವು PDF ಫಾರ್ಮೇಟ್ನಲ್ಲಿ ಸ್ಕ್ಯಾನ್ ಮಾಡಬೇಕು. ಸ್ಕ್ಯಾನ್ ಮಾಡಿದ ನಂತರ ನಾವು ನಿಮಗೊಂದು ಅಕ್ನಾಲಜ್ಮೆಂಟ್ ಬರುತ್ತೆ ಫ್ರೆಂಡ್, ಆ ಅಕ್ನಾಲಜ್ಮೆಂಟನ್ನು ನಾವು ಇಟ್ಕೊಳ್ಳಿ. Okay, thank you friends.